ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಟಾಟಾ I P L season ಹದಿನೇಳರ ಎಲ್ಲ ಲೀಗ್ ಹಂತಗಳು ಕೂಡ ಮುಗಿದಿದ್ದು, ಪ್ಲೇ ಆಫ್ ಯಾವ ರೀತಿ ಇರಲಿದೆ, ಎಲ್ಲಿ ನಡೀತಿದೆ, ಎಷ್ಟು ಗಂಟೆಗೆ ಆರಂಭವಾಗುತ್ತೆ, ಎಷ್ಟು ಟೀಮ್ಗಳಿದ್ದಾವೆ ಅನ್ನೋದನ್ನ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಸಲದ ಎಪ್ಪತ್ತು I P L ಪಂದ್ಯಗಳು ಸಿಕ್ಕಾಪಟ್ಟೆ ಸಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. C S K versus R C ಬಿಯ ಪಂದ್ಯ, ಶನಿವಾರ ನಡೆದ ಈ ಪಂದ್ಯ ಸಕ್ಕ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹೈಯೆಸ್ಟ್ ವ್ಯೂವರ್ಶಿಪ್ಪು ಕೂಡ ತಗೊಂತು ಅಂತ ಹೇಳ್ಬೋದು. ಈಗಾಗಲೇ ಕೊನೆಯ ಎಪ್ಪತ್ತನೇ ಪಂದ್ಯ K K R versus R R ನಡುವಿನ ಪಂದ್ಯ ವಾಶ್ ಔಟ್ ಆಯಿತು. ಅದರಿಂದ ಆರ್ ಆರ್ ಮೂರನೇ ಸ್ಥಾನಕ್ಕೆ ಏಳಿತು, ಎಸ್ ಆರ್ ಎಚ್ ಎರಡನೇ ಸ್ಥಾನಕ್ಕೆ ಏಳಿತು ಅಂತ ಹೇಳ್ಬೋದು. ಪ್ಲೇ ಆಫಿಗೆ ಎಂಟ್ರಿ ಕೊಟ್ಟಿರೋದು ನಾಲ್ಕು ಟೀಮು. ಮೊದಲನೇ ಸ್ಥಾನದಲ್ಲಿ ಕೆ ಕೆ ಆರ್, ಎರಡನೇ ಸ್ಥಾನದಲ್ಲಿ ಎಸ್ ಆರ್ ಎಚ್, ಮೂರನೇ ಸ್ಥಾನದಲ್ಲಿ ಆರ್ ಆರ್, ನಾಲ್ಕನೇ ಸ್ಥಾನದಲ್ಲಿ ಆರ್ ಸಿ ಬಿ ತಂಡ ಎಂಟ್ರಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಈಗ ಈ ಪ್ಲೇ ಆಫಿನ ಮೊದಲನೇ ಪಂದ್ಯ ಕ್ವಾಲಿಫೈಯರ್ ಒನ್ ಪಂದ್ಯ, ಅದು ಇವತ್ತೇ ಅಹಮದಾಬಾದಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಸಂಜೆ ಏಳುವರೆಗೆ K K R versus S R H ನಡುವಿನ ಪಂದ್ಯ ನಡೆಯುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇನ್ನೊಂದು ಪಂದ್ಯ ಎಲಿಮಿನೇಟರ್, ಅದು ನಾಳೆ ನಡೆಯುತ್ತೆ, ಮೇ ಇಪ್ಪತ್ತೆರಡನೇ ತಾರೀಕು. ಅದು ಏಳುವರೆ ಅಹಮದಾಬಾದಲ್ಲಿ ನಡೆಯುತ್ತೆ. ಇವತ್ತಿನ ಪಂದ್ಯನ ಯಾರು ಗೆಲ್ತಾರೋ ಅವರು ಡೈರೆಕ್ಟಾಗಿ ಫೈನಲಿಗೆ ಹೋಗ್ತಾರೆ. ಸೋ ಸೋತ ತಂಡ ನಾಳೆ ನಾಳೆ ಈ ಗೆದ್ದ ತಂಡದ ವಿರುದ್ಧ ಎ ಮೇ ಇಪ್ಪತ್ನಾಲ್ಕನೇ ತಾರೀಕು ಆಡ್ತಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಯಾರು ಗೆಲ್ತಾರೋ ಅಲ್ಲಿ ಡೈರೆಕ್ಟಾಗಿ ಫೈನಲಿಗೆ ಎಂಟ್ರಿ ಕೊಡ್ತಾರೆ. ಅದೇ ರೀತಿ ಮೇ ಇಪ್ಪತ್ತಾರನೇ ತಾರೀಕು ಫೈನಲ್ ಪಂದ್ಯ ಆ ಗೆಲ್ತಾ ಇರ್ತಾರೆ ಇರುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ಪ್ಲೇ ಆಫ್ನ ಪಂದ್ಯಗಳು. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.